ಎಸ್, ಈ ಬಗ್ಗೆ ಮಾತನಾಡಲಿಕ್ಕೆ ಹಿಂದೂ ಪರ ಹೋರಾಟಗಾರರಾಗಿರುವಂತಹ ತೇಜಸ್ ಗೌಡ ಅವರು ನಮ್ಮ ಜೊತೆಲಿದ್ದಾರೆ. ಸರ್ ನಮಸ್ತೆ.
ಜೈ ಶ್ರೀರಾಮ್, ನಮಸ್ತೆ.
ತೇಜಸ್ ಸರ್, ನೀವು ಕೂಡ ಲೋಕಲ್ ಅವರು, ನೀವು ಸ್ಪಾಟ್ಗೆ ಹೋಗಿದ್ರಾ? ಎಕ್ಸಾಕ್ಟ್ ಆಗಿ ಸದ್ಯ ಅಲ್ಲಿ ಏನ್ ನಡೀತಾ ಇದೆ, ಹೇಗಿದೆ ಪರಿಸ್ಥಿತಿ ಅಂತ?
ನನ್ನ ನಂದು ಊರದು, ನಾನು ಮಂಡ್ಯ ಜಿಲ್ಲೆಯವನು.
ಹ್ಮ್ ಹ್ಮ್
ಈ ನಮ್ಮ ಊರಲ್ಲಿ ಈ ತರ ವರ್ಷ ವರ್ಷ ನಡೀತಾ ಇರೋದು ಎಲ್ಲೋ ಒಂದ್ ಕಡೆ ಬೇಸರ ಆಗುತ್ತೆ. ಮತ್ತೆ ಈ ಸರ್ಕಾರದ ಕುಮ್ಮಕ್ಕಿಲ್ದೆಲ್ಲ ಅದಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ತಾವು ಒಂದು ಗಮನಿಸಬೇಕಾಗಿರೋದು ಏನು ಅಂತಂತಂದ್ರೆ, ನಾಗಮಂಗಲದಲ್ಲಿ ಹೋದ್ ವರ್ಷ ಆದಂತ ಗಣೇಶ ಮೆರವಣಿಗೆ ಏನಾಗಿತ್ತು, ಆ ವಿ ಕಲ್ಲು ತೂರುವಂತ ವಿಚಾರ ಮತ್ತೆ ಪೆಟ್ರೋಲ್ ಬಾಂಬ್ ಹಾಕುವಂತ ವಿಚಾರ ಮಾಧ್ಯಮದಲ್ಲಿ ವರದಿಯಾಗಿ ನಾವು ಸಹ ನೋಡಿದೀರಿ.
ಹ್ಮ್ ಓಕೆ.
ಈ ವರ್ಷ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಏನ್ ಗಣೇಶ ಹಬ್ಬ ಹಾಕ್ತಿದೆ, ಪೊಲೀಸರು ಹಿಂದೂಗಳ ಮೇಲೆ ಕಂಡೀಷನ್ಸ್ ಹಾಕೋದಲ್ಲ.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಟೈಮ್ ಆಗಿರೋ ತಪ್ಪು ಮುಸಲ್ ಕೆಲವು ಜಿಹಾದಿ ಮುಸಲ್ಮಾನರಿಂದ, ಅವರು ನೀವು ಕಂಡೀಷನ್ ಹಾಕ್ಬೇಕಿತ್ತು.
ಹ್ಮ್ ನಿಜ.
ಶಾಂತಿಯುತವಾಗಿ ನಡೆಯುವಂತ ಗಣೇಶ ಕಾರ್ಯಕ್ರಮಗಳಿಗೆ ಹಿಂದೂಗಳಿಗೆ ನೂರೆಂಟು ಕಂಡೀಷನ್ಸ್ ಹಾಕ್ತೀರಾ.
ಹ್ಮ್ ಹ್ಮ್
ಮಸೀದಿ ಹತ್ರ ಮೆರವಣಿಗೆ ಬರಬಾರ್ದು, ಇಲ್ಲಿ ಬರಬಾರ್ದು, ಟಮಟೆ ಹೊಡಿಬಾರ್ದು ಅಂತಂದ್ರೆ ಏನ್ ಪಾಕಿಸ್ತಾನದಲ್ಲಿ ಇದ್ದೀರಾ, ನಾವ್ ಎಲ್ಲಿದ್ದೀರಿ?
ಹ್ಮ್ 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 ಓಕೆ.
ಈ ಎರಡು ದಿನದಿಂದ ಈ ರಾಜ್ಯದ ಮುಖ್ಯಮಂತ್ರಿಗಳು ಅರಮನೆ ಮೈದಾನದಲ್ಲಿ ಜಗತ್ತಿಗೆ ಶಾಂತಿ ಸಾರುವಂತ ಧರ್ಮ ಇದ್ರೆ ಇಸ್ಲಾಂ ಧರ್ಮ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅವ್ರಿಗೆ ನಾನು ಒಂದ್ ಕೇಳಕ್ ಇಷ್ಟಪಡ್ತೀನಿ, ಡಿಜೆಹಳ್ಳಿ ಕೆಜೆಹಳ್ಳಿ ಘಟನೆ ಜಗತ್ತಿಗೆ ಶಾಂತಿ ಸಾರಿರೋದಾ?
ಹ್ಮ್ ಹ್ಮ್ ಹ್ಮ್
ಹುಬ್ಳಿ ಘಟನೆ ಜಗತ್ತಿಗೆ ಶಾಂತಿ ಸಾರಿರೋದಾ?
ಹ್ಮ್
ನಿಮ್ಮ ತವರು ಜಿಲ್ಲೆ ಮೈಸೂರಲ್ಲಿ ಆಗಿರುವಂತ ಘಟನೆ ಶಾಂತಿ ಸಾರಿರೋದಾ?
ಹ್ಮ್ ಹ್ಮ್
ಇನ್ನು ಎಷ್ಟರ ಮಟ್ಟಿಗೆ ನೀವು ಮುಸಲ್ಮಾನರ ಓಲೈಕೆ ಮಾಡ್ತಿರ್ತೀರಾ?
ಹ್ಮ್ ಹ್ಮ್ ಹ್ಮ್
ನಿಮ್ಮಂತವ್ರು ಮುಸಲ್ಮಾನರ ಓಲೈಕೆಯಿಂದನೇ ಇವತ್ತು ನಮ್ಮ ಹಿಂದೂಗಳು ಹಬ್ಬ ಆಚರಣೆ ಮಾಡೋದಕ್ಕೂ ಆಗ್ತಿಲ್ಲ. ಇವತ್ತು ಭಯದ ವಾತಾವರಣ ಬರ್ತಿದ್ದಾರೆ ಇವತ್ತು ರಾಜ್ಯದಲ್ಲಿ.
ಓಕೆ ಓಕೆ.
ನಿರಂತರವಾಗಿ ಹಿಂದೂಗಳ ಮೇಲೆ ಹಲ್ಲೆ ಮಾಡ್ತಿದ್ದಾರೆ. ನಿರಂತರವಾಗಿ ನಮ್ ನಮ್ಮ ಗಣೇಶ ತಾಯಿ ಪಾರ್ವತಿ ಮೂರ್ತಿ, ಗೌರಿ ಮೂರ್ತಿ ಭಗ್ನ ಆಗಿದೆ.
ಹ್ಮ್ ಹ್ಮ್ ನಿನ್ನೆ ಘಟನೆ ಆಯ್ತಲ್ಲ, ಅದು ಯಾವ ಸ್ಪಾಟ್ ಅಂತ ಹೇಳ್ಬೋದಾ?
ಆದ್ರೆ ಪೊಲೀಸ್ ಇಲಾಖೆ
ಎಕ್ಸಾಕ್ಟ್ ಆಗಿ ಎಲ್ಲಿ ಘಟನೆ ಆಯಿತು, ಆ ಪ್ರದೇಶದ ವ್ಯವಸ್ಥೆ ಹೇಗಿದೆ, ವಾತಾವರಣ ಹೇಗಿದೆ ಅಲ್ಲಿ ಮದ್ದೂರಲ್ಲಿ ಅಂತ?
ನೋಡಿ, ನಾವು ಒಂದ್ಸತಿ ಮೆರವಣಿಗೆ ಹೋಗ್ತೀರಿ ಅಂತ ಡಿಸೈಡ್ ಮಾಡಾಗಾದ್ಮೇಲೆ ಪೊಲೀಸರು ಯಾವ ರೂಟ್ ಕೊಟ್ಟಿರ್ತಾರೆ, ನಾವ್ ಯಾವ ರೂಟ್ ಎಲ್ಲಿ ಇರ್ತೀರಿ ಆ ರೂಟಲ್ಲಿ ಹೋಗ್ತೀರಿ.
ಹ್ಮ್ ಹ್ಮ್ ಓಕೆ.
ಸೂಕ್ತವಾಗಿ ಬಂದೋಬಸ್ತ್ ಕೊಡುವಂತ ವಿಚಾರ ಯಾರ್ದು?
ಪೊಲೀಸರ್ದು, ಹ್ಮ್
ಪೊಲೀಸ್ ಇಲಾಖೆದು. ಪೊಲೀಸ್ ಇಲಾಖೆ ಮತ್ತು ರಾಜ್ಯ ಗುಪ್ತಚರ ಇಲಾಖೆ ಕಂಪ್ಲೀಟ್ ಫೇಲ್ಯೂರ್ ಆಗಿದೆ.
ಓಕೆ.
ರಾಜ್ಯ ಗುಪ್ತಚರ ಇಲಾಖೆಗೆ ಮಾಹಿತಿ ಇರಲ್ವಾ?
ಹ್ಮ್
ನೂರೆಂಟು ಕಂಡೀಷನ್ ಮಹೇಶ್, ನೂರೆಂಟು ಕಂಡೀಷನ್ ಹಾಕ್ತಾರೆ ಇವತ್ತು ನಾವು ಗಣೇಶ ಕುಂಸ್ಬೇಕು ಅಂತಂದ್ರೆ.
ಹ್ಮ್
ಇಷ್ಟೇ ವಾಲ್ಯೂಮ್ ಅಲ್ಲಿ ನೀವು ಏನದು ಪ್ಲೇ ಮಾಡ್ಬೇಕು ಸಾಂಗ್ ನ, ಇಷ್ಟೊಳಗಡೆ ಆರ್ಕೆಸ್ಟ್ರಾ ಮುಗಿಸ್ಬಿಡ್ಬೇಕು ಅಂತೆಲ್ಲ ನೂರೆಂಟು ಕಂಡೀಷನ್ ಹಾಕ್ತಾರಲ್ಲ.
ಹ್ಮ್ ಹ್ಮ್ ಹ್ಮ್
ಹೋದ ವರ್ಷ ನಾಗಮಂಗಲದಲ್ಲಿ ದೊಡ್ಡ ಘಟನೆ ಆಗಿದೆ, ಇನ್ನವರೆಗೂ ಏನಕ್ಕೆ ಎಚ್ಚೆತ್ಕೊಂಡಿಲ್ಲ?
ಹ್ಮ್ ಹ್ಮ್ ಹ್ಮ್
ಮಂಡ್ಯ ಜಿಲ್ಲಾ ವರಿಷ್ಠರು ಮತ್ತೆ ಮಂಡ್ಯ ಜಿಲ್ಲಾ ಪ್ರತಿನಿಧಿಗಳು ಏನಕ್ಕೆ ಹೊರ ಎಚ್ಚೆತ್ಕೊಂಡಿಲ್ಲ?
ಹ್ಮ್ ಹ್ಮ್
ಅಲ್ಲಿನ ಸ್ಥಳೀಯ ಶಾಸಕರು ಮಾಯ ಆಗಿದ್ದಾರೆ.
ಹ್ಮ್
ಜಿಲ್ಲಾ ಉಸ್ತುವಾರಿ ಸಚಿವರು ಕಲ್ಲು ಎಲ್ಲಿಂದ ಬಂದಿದೆ ಅಂತ ಗೊತ್ತಿಲ್ಲ ಅಂತ ಉಡಾಫೆ ಉತ್ತರ ಕೊಡ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಆ ಕಲ್ಲು ಮಸೀದಿಯಿಂದ ಬಂದು ಜಿಲ್ಲಾ ಉಸ್ತುವಾರಿ ಸಚಿವರು ಮನೆ ಗ್ಲಾಸ್ ಹೊಡಿಬೇಕಿತ್ತು, ಅವಾಗ ಗೊತ್ತಾಗ್ತಿತ್ತು ಅವ್ರು ಇಲ್ಲಿಂದ ಬಂದಿದೆ ಅಂತ.
ಹ್ಮ್ ಹ್ಮ್
ಎಷ್ಟು ಓಲೈಕೆ ಮಾಡ್ತೀರಾ?
ಹ್ಮ್
ನಿರಂತರವಾದ ಮುಸಲ್ಮಾನರ ಓಲೈಕೆ ಇವತ್ತು ನಮ್ಮ ಹಬ್ಬದಲ್ಲಿ ಕಲ್ಲು ಕಲ್ಲೆಸ್ತಿದ್ದಾರೆ.
ಹ್ಮ್
ಈ ಕಲ್ಲು ಎಸೆಯುವಂತ ಪ್ರವೃತ್ತಿ ಯಾರ್ದು?
ಹ್ಮ್ ಹ್ಮ್
ಉಗ್ರಗಾಮಿಗಳ್ದು.
ಹ್ಮ್
ಕಾಶ್ಮೀರಲ್ಲೂ ಸಹ ಉಗ್ರಗಾಮಿಗಳು ಕಲ್ಲೆಸೆತಿದ್ರು, ಇಲ್ಲೂ ಸಹ ಅವರ ಸಂತತಿಗಳು ಉಗ್ರಗಾಮಿಗಳು ಕಲ್ಲೆಸ್ತಿದ್ದಾರೆ.
ಹ್ಮ್ ಹ್ಮ್
ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಸಹ ಯಾರು ಕಲ್ಲೆಸ್ತಿದ್ದಾರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೊಳಲ್ಲ.
ಹ್ಮ್ ಹ್ಮ್
ತಗೊಳಂಗಿದ್ದಿದ್ರೆ ಹೋದ್ ವರ್ಷ ನಾಗಮಂಗಲ ವಿಚಾರ ಏನಾಗಿತ್ತು, ಗೂಂಡಾ ಕಾಯ್ದೆಡಿ ಹಾಕ್ಬೇಕು, ಬಂಧನ ಮಾಡ್ಬೇಕಿತ್ತು ಅವ್ರನ್ನೆಲ್ಲ,
ಹ್ಮ್ ಹ್ಮ್
ಬಿಟ್ಟಿದ್ದಾರೆ. ಹಾಗಾಗಿ ನಾನ್ ನಾಳೆ ಆ ಕೇಂದ್ರ ಗೃಹ ಇಲಾಖೆಗೂ ನಾನು ಪತ್ರ ಬರೀತಿದ್ದೀನಿ, ಇದು ಉನ್ನತ ಮಟ್ಟದ ತನಿಖೆ ಆಗಬೇಕು.
ಹ್ಮ್ ಹ್ಮ್ ತೇಜಸ್ ಅವರೇ, ಈಗ ಹ್ಮ್
ಹಳೆ ಮೈಸೂರು ಭಾಗದಲ್ಲಿ, ವಿಶೇಷವಾಗಿ ಹಳೆ ಮೈಸೂರು ಭಾಗದಲ್ಲಿ ನಿರಂತರವಾಗಿ ಹಿಂದೂಗಳು ಟಾರ್ಗೆಟ್ ಮಾಡ್ತಾ ಬಂದಿದ್ದಾರೆ.
ಹ್ಮ್
ಹಿಂದೂಗಳ ಮೇಲೆ ಹಲ್ಲೆ ಆಗ್ತಾನೆ ಇದೆ.
ಹ್ಮ್ ಹ್ಮ್
ರಾಜ್ಯ ಸರ್ಕಾರ ನಿದ್ದೆ ಮಾಡ್ತಿದೆ.
ಹ್ಮ್
ರಾಜ್ಯ ಸರ್ಕಾರ ಮೇಲೆ ಯಾವುದೇ ರೀತಿಯಾದ ನಮ್ ನಂಬಿಕೆ ಇಲ್ಲ.
ಹ್ಮ್ ಈಗ ಈಗ ನೀವು ಮದ್ದೂರಲ್ಲಿದ್ದೀರಾ, ಎಲ್ಲಿದ್ದೀರಿ ಅಂತ?
ಇನ್ನ ನಾನು ಒನ್ ಅವರ್ ಮದ್ದೂರು ತಳ್ತಾ ಇದ್ದೀನಿ.
ಹ್ಮ್ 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 ಓಕೆ ಓಕೆ.
ನಾಳೆ ಮದ್ದೂರು ಬಂದ್ ಕೊಟ್ಟಿದ್ದಾರೆ ಹಿಂದೂಪರ ಸಂಘಟನೆಗಳು ಒಕ್ಕೂಟದಿಂದ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಹಿಂದೂಪರ ಸಂಘಟನೆಗಳು ಮತ್ತು ಹಿಂದೂಪರ ಹೋರಾಟಗಾರರು ನಾಳೆ ಮದ್ದೂರು ಇರ್ತಾರೆ.
ಹ್ಮ್ ಹ್ಮ್
ಬುಧವಾರ ಸಾಮೂಹಿಕವಾಗಿ ವಿಸರ್ಜನೆ ಆಗುತ್ತೆ ಮದ್ದೂರಲ್ಲಿ.
ಹ್ಮ್ ಹ್ಮ್ ಮತ್ತೆ ಗಣೇಶ ವಿಸರ್ಜನೆ.
ಯಾವ ಜಾಗದಲ್ಲಿ ಕಲ್ಲು ಎಸ್ತಿದ್ದೀರಾ ಅದೇ ದಾರಿಯ ಮುಖಾಂತರ ಸಾಮೂಹಿಕವಾಗಿ ವಿಸರ್ಜನೆ ಮಾಡ್ತೀರಿ.
ಹ್ಮ್ ಓಕೆ ಹ್ಮ್ ಓಕೆ ಓಕೆ
ನೀವು ಕಲ್ಲು ಎಸ್ತಿದ್ದೀರಾ, ನಾವಲ್ಲಿ ಹೂವ ಎತ್ತು ನಮ್ಮ ಗಣೇಶನ ಮೆರವಣಿಗೆ ಅದ್ದೂರಿಯಾಗಿ ಮಾಡ್ತೀರಿ.
ಹ್ಮ್ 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 ಅಲ್ಲ, ಪೊಲೀಸರು ಈಗಾಗಲೇ ಒಂದಿಷ್ಟು ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇತ್ತು ರಾತ್ರಿ ನಡೆದಿರುವಂಥ ಕಲ್ಲು ತೂರಾಟಕ್ಕೆ ಸಂಬಂಧಪಟ್ಟಂತೆ.
ತಾಕತ್ತಿದ್ರೆ ಈಗ ಕಲ್ಲೆಸೆದಿ ಕೇಳಿ ನೋಡೋಣ.
ಈಗ ಶಾಂತಿ ನೆಲೆಸಬೇಕಿದೆ. ಶಾಂತಿ ನೆಲೆಸಬೇಕು ಅಂತ ಹೇಳಿದ್ರೆ ಈ ಪ್ರತಿಭಟನೆಗಳೆಲ್ಲ ಒಂಚೂರು ಕಂಟ್ರೋಲ್ ಆಗ್ಬೇಕಿದೆಯಲ್ವಾ? ಎಲ್ಲರ ಉದ್ದೇಶ ಶಾಂತಿ ನೆಲೆಸಬೇಕು ಅಂತ ಬರುತ್ತಲ್ವಾ?
ಪ್ರತಿಭಟನೆ ಮಾಡೋದಕ್ಕೆ ಅವಕ ಪ್ರತಿಭಟನೆ ಮಾಡೋ ರೀತಿಯಾಗಿ ಮಾಡಿದ್ಯಾರು ಮಹೇಶ್ ಅವ್ರೆ?
ಹ್ಮ್ ಹ್ಮ್
ಪ್ರತಿಭಟನೆ ಈ ತರ ಮಾಡ್ತಾ ಇದ್ದೀರಿ, ಈ ತರ ಉಗ್ರ ಪ್ರತಿಭಟನೆ ಆಗ್ತಿದೆ ಅಂತಂದ್ರೆ ಅದಕ್ಕೆ ಕಾರಣಕರ್ತರು ಯಾರು?
ಹ್ಮ್ ಹ್ಮ್
ಇವ್ರು ಇಪ್ಪತ್ತು ಜನನ ಬಂಧಿಸ್ತಾರೆ ಅಂತ ಅಂತಂದ್ರೆ ಘಟನೆ ಆದ್ಮೇಲೆ ಅದಕ್ಕಿಂತ ಮುಂಚೆ ಗುಪ್ತಚರ ಇಲಾಖೆಯಲ್ಲಿ ಇಲ್ವಾ?
ಹ್ಮ್ ಹ್ಮ್ ಹೌದು. ಮತ್ತೆ ತೇಜಸ್ ಅವರೇ, ಒಂದು ಒಂದು ಕ್ಲಿಯರ್ ಆಗ್ಬೇಕಿದೆ.
ಹಿಂಗ ಆಗುತ್ತೆ ಅಂತ ಮಾಹಿತಿ ಇರ್ಲಿಲ್ವಾ ಅವ್ರಿಗೆ?
ಎಲ್ಲೇ ಕಲ್ಲು ತೂರಾಟ ನಡೆದ್ರೂ ಕೂಡ ಅದು ಏಕಾಏಕಿಯಾಗಿ ಕಲ್ಲು ತೂರಾಟ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಪ್ರೀ ಪ್ಲಾನ್ಡ್ ಆಗಿರ್ಬೇಕು ಅಲ್ವಾ?
ಹೌದು.
ಹೌದು. ಈ ಹಿಂದೆ ನಾಗಮಂಗಲದಲ್ಲಿ ಆಗಿದ್ದಂತಹ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಪ್ರೀ ಪ್ಲಾನ್ ಅಂತ ಗೊತ್ತಾಗ್ತಾ ಇದೆ.
ಈಗ
ಇವತ್ತು ನಿನ್ನೆ ನೈಟ್ ಆಗಿರೋದು ಕೂಡ ಪ್ರೀ ಪ್ಲಾನ್ ಅಂತ ಹೇಳಿ. ಹಾಗಾದ್ರೆ ಎಲ್ಲಿ ಎಡವಟ್ಟಾಗ್ತಾ ಇದೆ?
ಪ್ರೀ
ಪೊಲೀಸ್ ಇಲಾಖೆಯ ಬೇಜವಾಬ್ದಾರಿತನನ ಅಥವಾ ಸರ್ಕಾರದಿಂದಲೇ ಈ ರೀತಿಯಾಗಿ ಆಗ್ತಿದ್ಯಾ?
ನೋಡಿ, ಪ್ರೀ ಪ್ಲಾನ್
ಏನ್ ಹೇಳ್ತೀರಿ?
ಸರ್ಕಾರದ ಬೇಜವಾಬ್ದಾರಿತನ ಒಂದ್ ಕಡೆ ಆಗಿದ್ರೆ, ಸರ್ಕಾರದ ಕುಮ್ಮಕ್ಕು, ಸರ್ಕಾರದ ಅತಿಯಾದ ಮುಸಲ್ಮಾನರ ಓಲೈಕೆನೆ ಇದಕ್ಕೆಲ್ಲ ಕಾರಣ.
ಹ್ಮ್ ಹ್ಮ್ ಹ್ಮ್
ಈಗ ನಾವ್ ಯಾವ್ದಾದ್ರು ಒಂದು ಹಬ್ಬ ಮಾಡ್ಬೇಕು, ಹರಿದಿನ ಮಾಡ್ಬೇಕು ಅಂತಂದ್ರೆ ಪೊಲೀಸರು ನಿತ್ಯ ನಿರಂತರ ನಮ್ಮನ್ನ ಆಯೋಜಕರು ಕರೆ ಮಾಡ್ತಾರೆ, ಎಲ್ ಕುಣಿಸ್ತಿದ್ದೀರಾ, ಏನ್ ಮಾಡ್ತಿದ್ದೀರಾ ಅಂತ ಬಂದು ಜಾಗ ಪರಿಶೀಲನೆ ಮಾಡ್ತಾರೆ.
ಹ್ಮ್ ಹ್ಮ್ ನಿಜ. ಹ್ಮ್
ಆ ಪೊಲೀಸರು ಇನ್ನೋರ್ಗು ಏನಕ್ಕೆ ಮಸೀದಿಗೆ ಹೋಗಿ ಪರಿಶೀಲನೆ ಮಾಡಲ್ಲ?
ಹ್ಮ್
ಮುಂದಿನ ದಿನಗಳು ಯಾರಾದ್ರೂ ಹಿಂದೂಗಳು ಗಣೇಶ ಕುಣಿಸ್ಬೇಕು ಅಂತಂದ್ರೆ ನಾನು ಪೊಲೀಸರು ಮನವಿ ಮಾಡ್ತಾ ಇದೀನಿ, ನೀವು ನಮ್ಮಗಳಿಗೆ ಕಾನೂನು ಬೆಲೆ ಕೊಡಿ ಅಂತ ಕೇಳಕ್ ಹೋಗ್ಬೇಡಿ, ಹೇಳಕ್ ಹೋಗ್ಬೇಡಿ.
ಹ್ಮ್ ಹ್ಮ್
ಇವತ್ತು ದೇಶದಲ್ಲಿ ಯಾರಾದ್ರೂ ಕಾನೂನು ಗೌರವ ಕೊಡ್ತಾರೆ ಅಂದ್ರೆ ಕೇವಲ ಹಿಂದೂಗಳು ಮಾತ್ರನೇ.
ಹ್ಮ್
ಯಾರು ಯಾವ ಯಾವ ಮೆರವಣಿಗೆ ಎಲ್ಲೆಲ್ಲಿ ಮಸೀದಿ ಇರುತ್ತೆ, ದಯವಿಟ್ಟು ಪೊಲೀಸ್ ಇಲಾಖೆ ಹೋಗಿ ಫಸ್ಟ್ ಮಸೀದಿಯಲ್ಲಿ ಹುಡುಕಿ ಏನಿದೆ ಅಂತ.
ಹ್ಮ್ ಹ್ಮ್ ಕರೆಕ್ಟ್.
ಪ್ರತಿ ಸತಿನೂ ಮಸೀದಿ ಮೇಲೆ ಕಲ್ಲುಗಳು ಎಸಿತಾರೆ ಅಂತಂತಂದ್ರೆ ಮಸೀದಿ ಇವ್ರಿಗೆ ಪ್ರಾರ್ಥನೆಗೆ ಇರೋದ ಅಥವಾ ಕಲ್ಲು ಶೇಖರಣೆ ಮಾಡ್ಕೊಂಡು ಇರೋದ?
ಹ್ಮ್
ಇವತ್ತು ಪ್ರಶ್ನೆ ಉಂಟಾಗ ಪ್ರಶ್ನೆ ಪ್ರಶ್ನೆ ಮಾಡ್ತಿದ್ದಾರೆ ಇವತ್ತು ಜನ.
ಹೌದು, ನಿಜ.
ಪ್ರಾರ್ಥನೆ ಇರುವಂತ ಮಸೀದಿ ಅದೇ ಮಸೀದಿನ ಕಲ್ಲು ಬರುತ್ತೆ ಅಂತಂತಂದ್ರೆ ಅರ್ಥ ಏನು?
ಹ್ಮ್ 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 ಹ್ಮ್
ಇವತ್ತು ನಾವು ಹಿಂದೂಗಳು ಕಾನೂನು ಗೌರವ ಕೊಟ್ಟಿ ನಾವು ಶಾಂತಿ ಶಾಂತಿಯಿಂದ ಇದ್ದೀರಿ ಅಂತಂತಂದ್ರೆ ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಾ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಜಿಹಾದಿ ಮುಸಲ್ಮಾನರಿಗೆ ನಾನು ಒಂದು ನಿಮ್ಮ ವಾಹಿನಿ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ, ಯಾವ ಹಿಂದೂಗಳಿಗೆ ನಾವು ಶಾಂತಿಯಿಂದ ಇದ್ದೀರೋ ಅದೇ ಹಿಂದೂಗಳು ನಾವು ಶಾಸ್ತ್ರ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರೋ ಅಷ್ಟೇ ಪ್ರಾಮುಖ್ಯತೆ ಶಸ್ತ್ರಗೂ ಕೊಡ್ತೀರಿ.
ಹ್ಮ್ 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 ಹ್ಮ್
ಮುಂದಿನ ದಿನಗಳಲ್ಲಿ ನಾವು ಶಸ್ತ್ರ ಹಿಡಿದ್ರೆ ನೀವು ಕಲ್ ಹಿಡಿಯೋದಿಕ್ಕೂ ಕೈ ಇರೋದಿಲ್ಲ.
ಹ್ಮ್ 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 ಅಲ್ಲ, ಈ ಶಸ್ತ್ರ ಹಿಡಿಯುವಂಥದ್ದು ಕೂಡ ಕಾನೂನು ಪ್ರಕ್ರಿಯೆಯಿಂದ ಕೂಡ ನೋಡಿ. ಈಗ ತೇಜಸ್ ಅವರೇ, ಈಗ ಕಲ್ಲು ತೂರಾಟ ಆಗಿದೆ, ಕಿಡಿಗೇಡಿಗಳು ನಡೆಸಿದ್ದಾರೆ, ಇವರಿಗೆ ಶಿಕ್ಷೆ ಕಾನೂನಿನ ಪ್ರಕಾರವೇ ಆಗಬೇಕು. ಬಟ್ ನೀವು ಶಸ್ತ್ರದ ಮಾತನ್ನೆತ್ತಿದ್ರೆ ಅದು ಕೂಡ ಯಾವ ರೀತಿ ಸರಿ ಸರಿ ಅನ್ನುವ ಪ್ರಶ್ನೆ ಬರುತ್ತಲ್ವಾ?
ಮಹೇಶ್ ಅವರೇ, ಕೆಲವೊಂದು ಸರಿ ಎಷ್ಟು ರೀತಿಯಾಗಿ ನಮ್ಮ ಮೇಲೆ ದೌರ್ಜನ್ಯಗೊಳಗಾಗಿದ್ದಾರೆ, ಎಷ್ಟು ರೀತಿಯಾಗಿ ಕಲ್ಲೆಟ್ಗಳು ತಿಂದಿದ್ದಾರೆ, ಮಾಧ್ಯಮಗಳು ಬೆಂಕಿ ಹಚ್ಚಿದ್ದಾರೆ, ಶಾಸಕರು ಮನೆಗೆ ಬೆಂಕಿ ಹಚ್ಚಿದ್ದಾರೆ.
ಹ್ಮ್ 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 ಹ್ಮ್
ಈ ಕಾನೂನು ಗೌರವ ಕೊಡ್ತೀರಿ ಸರಿ, ಇಲ್ಲ ಅಂತ ಅಂತಿಲ್ಲ. ಇವತ್ತು ಕಾನೂನು ನಾ ಕಾನೂನು ಗೌರವ ಕೊಡಲ್ಲ ಅಂತ ಹೇಳ್ತಿಲ್ಲ.
ಹ್ಮ್ ಹ್ಮ್
ಆದ್ರೆ ಏಕಾಏಕಿ ದಾಳಿ ಮಾಡಿದಾಗ ನಮ್ಮ ಸೆಲ್ಫ್ ಪ್ರೊಟೆಕ್ಷನ್ಗೋಸ್ಕರ ಇದೇ ಕಾನೂನಲ್ಲಿ ನಮ್ಗೆ ಅವಕಾಶ ಇದೆ.
ಹ್ಮ್ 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 ಹ್ಮ್
ನಮ್ಮ ಸೆಲ್ಫ್ ಪ್ರೊಟೆಕ್ಷನ್ಗೋಸ್ಕರ ನಮ್ ನಾವು ನಮ್ಮ ರಕ್ಷಣೆ, ನಮ್ಮ ಜೀವ ರಕ್ಷಣೆ ಮಾಡ್ಕೊಳ್ಳೋಕೋಸ್ಕರ ನಾವು ಡಿಫೆನ್ಸ್ ಮಾಡ್ಬೋದು ಅಂತ.
ಹ್ಮ್ ಓಕೆ.
ನಮ್ಮ ದೇವ್ ನಮ್ಮ ದೇವ್ರಗಳ ಮೇಲೆ ಕಲ್ಲೆಸಿತಾರೆ, ಮಹಿಳೆಯರ ಮೇಲೆ ಹಲ್ಲೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ನಮ್ಮ ಸಂಬಂಧಿಕರ ಮನೆ ಇದೆ, ಆಕೆ ಹೇಳ್ತಿದ್ದಾರೆ ರಾತ್ರಿ ಎರಡು ಗಂಟೆಗೆ ಲಾಂಗ್ ಮಚ್ ಇಟ್ಕೊಂಡು ಬಂದಿದಾರಂತೆ.
ಹ್ಮ್ ಏನಾಯ್ತು? ಹೌದು, ನಾನು ಕೇಳ್ತೆ, ನಿನ್ನೆ ನೈಟ್ ಎಕ್ಸಾಕ್ಟ್ ಆಗಿ ಏನಾಯ್ತು ಅಂತ ತಿಳಿಸ್ಬೋದಾ? ನಿಮ್ಗೇನಾದ್ರೂ ಮಾಹಿತಿ ಗೊತ್ತೀಯಾ ನಿನ್ನೆ ನೈಟ್ ಎಕ್ಸಾಕ್ಟ್ ಆಗಿ ಏನಾಯ್ತು ಅಂತ?
ನೋಡಿ ನೋಡಿ, ಶಾಂತಿಯುತವಾಗಿ ನಡೀತಾ ಇದ್ದಂತ ಗಣೇಶ ಮೆರವಣಿಗೆ ಶಾಂತಿಯುತವಾಗಿ ರ್ಯಾಲಿ ಮಾಡ್ತ ಸಂದರ್ಭದಲ್ಲಿ ಅಲ್ಲಿ ನೂರು ಮೀಟರ್ ವ್ಯಾಪ್ತಿ ಇರುತ್ತೆ ಆ ಮಸೀದಿ ಹತ್ರ.
ಹ್ಮ್ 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 ಓಕೆ.
ಪೊಲೀಸರು ಬಂದು ಹೇಳ್ತಾರೆ ಅಲ್ಲಿನ ನಮ್ಮ ಗೆಳೆಯ ಅರುಣ್ಗೆ ಎಲ್ಲಾರ್ಗುನು, ಅಲ್ಲಿ ನೋಡಪ್ಪ ಅಲ್ಲಿ ಟಮಟೆ ಹೊಡಿಬಾರ್ದು, ಕುಣಿಬಾರ್ದು ಅಂತ.
ಹ್ಮ್ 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 ಹ್ಮ್
ಅದಕ್ ನಾವು ಒಪ್ತಿರಲ್ಲ.
ಪೊಲೀಸರ ಮಾತಿಗೆ ನಾವು ಬೆಲೆ ಕೊಟ್ಟು ನಾವು ಮಾಡಲ್ಲ ಅಂತ ಹೇಳ್ತೀರಿ, ತಮಟೆ ಹೊಡೆಯೋದು ನಿಲ್ಸ್ತೀರಿ.
ಹ್ಮ್ ಹ್ಮ್ ಓಕೆ.
ಏನಕ್ಕೆ ಹೇಳಿ?
ಹ್ಮ್ ಪೊಲೀಸರು ಹೇಳಿದ್ದಾರೆ.
ಈ ನಮ್ ನಮ್ಮ ಅಧಿಕಾರಿಗೆ ಗೌರವ ಕೊಟ್ಟಿ.
ಹೌದು ಹೌದು, ನಿಜ ನಿಜ.
ಗಣೇಶ ಅಲ್ಲಿ ಬರ್ತಾ ಇದ್ದಂಗೆನೆ ಪೊಲೀಸರ ಮುಂದೆನೆ ಪೊಲೀಸರ ಸಮ್ಮುಖದಲ್ಲೇ ಕಲ್ಗೊ ಕಲ್ಗೊಳಿಸಿದ್ದಾರೆ ಅಂತಂತಂದ್ರೆ ತಪ್ಪು ಯಾರದು?
ಹ್ಮ್ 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 ಹೌದು ಹೌದು. ಅಂದ್ರೆ ಪೊಲೀಸರು ಬಂದ್ರು ಹೇಳಿದ್ರು ಕೂಡ ನೀವು ತಮಟೆ ಹೊಡೆದಿಲ್ಲ, ಸೈಲೆಂಟ್ ಆಗಿ ಹೋಗ್ತಾ ಇದ್ರು ಕೂಡ ಕಲ್ಲು ತೂರಾಟ ನಡೆದಿದೆ ಅಂತ.
ತಮಟೆ ಹೊಡೆದಿಲ್ಲ, ಡಿಜೆ ಹಾಕಿಲ್ಲ, ಶಾಂತಿಯುತವಾಗಿ ಮೌನವಾಗಿ ಹೋಗ್ತಿದ್ದಂತ ಮೆರವಣಿಗೆನ ಕಲ್ಲೆತ್ತಿ ಪ್ರಚೋದನೆಗೊಳಿಸಿದ್ಯಾರು?
ಹ್ಮ್ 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 ಹ್ಮ್
ರಾತ್ರೋರಾತ್ರಿ ಇಪ್ಪತ್ತು ಜನ ಬಂಧಿಸ್ಬಿಟ್ಟಿದ್ದೀರಿ ಅಂತ ನೀವ್ ಹೇಳ್ತೀರಲ್ಲ, ಕಲ್ಲು ಒಡೆಯೋವರೆಗೂ ನೀವೇನು ಕಣ್ಣು ಮುಚ್ಕೊಂಡಿದ್ರಿ?
ಹ್ಮ್ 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 ನಿಜ.
ಕಲ್ಲು ಒಡೆಯಕ್ಕಿಂತ ಮುಂಚೆ ನೀವೇನಕ್ಕೆ ಎಚ್ಚೆತ್ಕೊಂಡಿಲ್ಲ?
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ತೇಜಸ್ ಗೌಡ ಅವರು, ಅಂದ್ರೆ ಅವ್ರ ಉದ್ದೇಶ ಸ್ಪಷ್ಟವಾಗಿತ್ತು. ಅವರು ಟಮಟೆ ಬಾರಿಸಿದ್ರು ಬಾರಿಸದೇ ಇದ್ರು, ಡಿ ಜೆ ಹಾಕಿದ್ರು ಡಿ ಜೆ ಹಾಕದೇ ಇದ್ರು, ಮೆರವಣಿಗೆ ಬಂದಂತಹ ಸಂದರ್ಭದಲ್ಲಿ ನಾವು ಕಲ್ಲು ತೂರಾಟ ಮಾಡಬೇಕು ಅಂತ ಪ್ರೀ ಪ್ಲ್ಯಾಂಡ್ ಅಂತ ನೀವು ಹೇಳ್ತಿರೋದು.
ನೋಡಿ, ಪ್ರೀ ಪ್ಲಾನು ನೀವು ಅನಾದಿ ಕಾಲದಿಂದ ಪ್ರೀ ಪ್ಲಾನ್ಗಳು ಇರುತ್ತೆ.
ಹ್ಮ್ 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 ಹ್ಮ್
ಕಾಶ್ಮೀರ್ ವಿಚಾರ ತಗೊಳ್ಳಿ, ವೆಸ್ಟ್ ಬೆಂಗಾಲ್ ವಿಚಾರ ತಗೊಳ್ಳಿ, ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ವಿಚಾರ ತಗೊಳ್ಳಿ, ಹುಬ್ಳಿ ವಿಚಾರ ತಗೊಳ್ಳಿ, ಯಾವ್ದು ಬೇಡ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಂಡ್ಯ ಜಿಲ್ಲೆಯ ಹೋದ ವರ್ಷ ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬ್ಗಳು ಹಾಕ್ತಾರೆ.
ಹೌದು, ನಾಗಮಂಗಲದ ಘಟನೆ ಕೂಡ ಆಗಿತ್ತು. ಹ್ಮ್ ಈ ಹಿಂದೆ ಹನುಮಧ್ವಜ ಗಲಾಟೆ ಕೂಡ ಆಗಿತ್ತು.
ಹಾ, ಪೆಟ್ರೋಲ್ ಬಾಂಬ್ಗಳು ಬಿಸಾಕ್ತಾರೆ ಅಂದ್ರೆ ಅವ್ರಿಗೆ ಹೇಗ್ ಬರುತ್ತೆ?
ಹ್ಮ್
ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ತಾವು ಒಂದು ತಾವು ಒಂದು ಗಮನಿಸಬೇಕಾಗಿರೋದು, ರಾಜ್ಯದಲ್ಲಿ ಮುಸಲ್ಮಾನರ ಆಟ ಟೋಪ ಯಾವ ಮಟ್ಟಕ್ಕೆ ಏರಿಕೆ ಆಗ್ತಿದೆ.
ಹ್ಮ್ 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 ಹ್ಮ್
ಇದರ ಇವ್ರ ಕುಮ್ಮಕ್ಕಾಗಿ ರಾಜ್ಯದ ಮುಖ್ಯಮಂತ್ರಿ ಸಹಿತ ಸಚಿವ ಸಂಪುಟದ ಎಲ್ಲ ಸಚಿವರನ್ನು ಮುಸಲ್ಮಾನರ ಪರವಾಗಿ ನಿರಂತರವಾದ ಹೇಳಿಕೆ.
ಹ್ಮ್ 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 ಹ್ಮ್
ಡಿಜೆಹಳ್ಳಿ ಕೆಜೆಹಳ್ಳಿ ಘಟನೆ, ಪಾದೆಣ್ಣಪುರ ಘಟನೆ, ಯಾರು ಹೋಗಿ ಅವ್ರನ್ನ ಬಿಡ್ಸ್ಕೊಂಡ್ ಬಂದಿ ಅವ್ರು ಅವ್ರಿಗೆ ಬೇಲ್ ಕೊಡ್ಸಿದ ಯಾರು?
ಹ್ಮ್ ಹ್ಮ್
ಇವತ್ತು ರಾಜ್ಯ ಸಚಿವರ ಒಬ್ಬ ಸಚಿವ ಸಂಪುಟದ ಒಬ್ಬ ವ್ಯಕ್ತಿ ಒಬ್ರು ಅವ್ರ ಪರ ನಿಲ್ತಾರೆ.
ಹೌದು, ಹ್ಮ್
ಅಂದ್ರೆ ಇವರು ಕಾನೂನು ಬಾಹಿರ ಚಟುವಟಿಕೆ ಮಾಡಿದ್ರು ಸಹ ಅವ್ರ ಪರ ನಿಂತ್ಕೋತಾರೆ, ಅವ್ರ ಪರ ಧ್ವನಿ ಎತ್ತುತ್ತಾರೆ ಅಂತ ಅಂತಂದ್ರೆ ಇವತ್ತು ಅವ್ರಿಗೆ ಈ ಧೈರ್ಯ ಬರೋದಕ್ಕೆ ಅವರೇ ಕಾರಣ.
ಹ್ಮ್ ಹ್ಮ್ ಹ್ಮ್
ತಪ್ಪು ಮಾಡಿದಾಗ ಕೆಲವು ಸೋಕಾಲ್ಡ್ ಮುಸಲ್ಮಾನರು ಬರ್ತಾರೆ, ಬಾಯಿ ಬಾಯಿ ಅನ್ನ ತಂದಿರು ಅಂತ.
ಹ್ಮ್ ಹ್ಮ್ ಹ್ಮ್
ನಮ್ಮಿಂದ ಎಲ್ಲಾದ್ರೂ ಒಂದೇ ಒಂದ್ ತೊಂದರೆ ಆಗಿದ್ಯಾ?
ಹ್ಮ್
ಮೂರು ದಿನದಿಂದ ಈದ್ ಮಿಲಾದ್ ಅದೇ ಜಾಗದಲ್ಲಿ ಮೆರವಣಿಗೆ ಹೋಯ್ತಲ್ಲ, ನೀವು ನಮ್ಮ ನಾವು ಕುಂಚಿದಂತ ಗಣೇಶ ಮುಂದೆ ನೀವು ನೀವು ಡಿ ಜೆ ಹಾಕೊಂಡು ನೀವು ಇಸ್ಲಾಮಿನ ಒಂದು ಗೀತೆ ಹಾಕೊಂಡು ನೀವು ಕುಂತು ಕುಂಪಲ್ಸಿದ್ರಲ್ಲ, ನಮ್ಮಿಂದ ಕಲ್ಲೇಟ್ ಬಿತ್ತ?
ಹ್ಮ್ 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 ಹ್ಮ್
ನೀವು ಕುಡ್ದಿ ನೀವು ಕುಡ್ದಿ ಕುಪ್ಪಲ್ಸಿದಿಕ್ಕೆ ಸುಸ್ತಾಗಿರೋದು ನಾವು ನಾವು ನೀರ್ ಕೊಟ್ಟಿದ್ದೀರಿ, ಸುಧಾರಿಸ್ಕೊಳ್ಳಿ ಅಂತ ನೀವು ನೀರ್ ಕೊಟ್ಟಿದ್ದೀರಿ.
ಹ್ಮ್
ನಾವು
ಹ್ಮ್
ನೀವೇನ್ ಮಾಡಿದ್ರಿ?
ಹ್ಮ್
ನಮ್ಗೆ ಕಲ್ಲಲ್ಲಿ ಹೊಡೆದಿದ್ದೀರಾ,
ಹ್ಮ್
ಕಲ್ಲಲ್ಲಿ ಹೊಡೆದಿರೋರ್ಗೆ ನಾವು ಅವ್ರಿಗೇನು ಹೂವ ಎಸಿಬೇಕಾ?
ಹ್ಮ್ ಹ್ಮ್
ಯಾರಿಗೆ ಯಾವ ಭಾಷೆಲಿ ಅರ್ಥ ಆಗುತ್ತೋ ಅದೇ ಭಾಷೆ ಮುಖಾಂತರ ನಾವು ಅವ್ರಿಗೆ ಅರ್ಥ ಮಾಡಿಸ್ತೀರಿ, ಅದೇ ಭಾಷೆ ಮುಖಾಂತರ ನಾವು ಅವ್ರಿಗೆ ಪಾಠ ಕಲಿಸ್ತೀರಿ.
ಹ್ಮ್ ಹ್ಮ್ Okay okay thank you so much Tejas Gowda ಅವರೇ ಮಾತನಾಡಿದ್ದಕ್ಕೆ ಅಶ್ವೇಗ ಜೊತೆ. Thank you so much.